ಜ್ಯೋತಿಯು ನಾನು ಅನ್ನೋ ಬಗ್ಗೆ ಧ್ಯಾನ. ಆತ್ಮಜ್ಯೋತಿ, ಆತ್ಮದ ಬೆಳಕು ನಾನು. ಮೊದಲು ಶ್ಲೋಕ ಹೇಳೋಣ. ಅಂತರ್ಜ್ಯೋತಿ ಬಹಿರ್ಜ್ಯೋತಿ ಪ್ರತ್ಯಗ್ಜ್ಯೋತಿ ಪರಾತ್ಪರ ಜ್ಯೋತಿರೇವ ಜ್ಯೋತಿ ಸ್ವಯಂ ಜ್ಯೋತಿ ಆತ್ಮಜ್ಯೋತಿ ಶಿವೋಸ್ಮ್ಯಹಂ. ಅರಿವಿನ ಬೆಳಕು ನಾನು, ಆತ್ಮಜ್ಯೋತಿಯು ನಾನು. ಈ ಶ್ಲೋಕ ಶ್ರೀ ಶಂಕರಾಚಾರ್ಯರು ಮಾಡಿದ ಬ್ರಹ್ಮಜ್ಞಾನಾವಳಿ ಮಾಲದಲ್ಲಿ ಬರ್ತದೆ. ಈ ಶ್ಲೋಕ Brihadaranyaka ಉಪನಿಷತ್ನಲ್ಲಿ ಬರ್ತದೆ. ಈಗ ಧ್ಯಾನ ಮಾಡೋದು ಸ್ವಲ್ಪ ಹೊತ್ತು ಕಣ್ಣು ಮುಚ್ಕೊಳ್ಳಿ. ಪ್ರಪಂಚ ಹೊರಗಡೆ ಹೊರಗಡೆ ಒಂದು ಪ್ರಪಂಚ ಇದೆ, ಅದ್ರ ಕಡೆ ಗಮನ ಹೋಗ್ಲಿ. ಪ್ರಪಂಚ ಇದೆ ಅಂತ ಗೊತ್ತಾಗುವುದು ನನ್ನ ಅರಿವಿನಲ್ಲಿ. ಅರಿವಿನಲ್ಲಿ ಅರಿವಿನ ಬೆಳಕಿನಲ್ಲಿ ಪ್ರಪಂಚ ಇದೆ ಅಂತ ಗೊತ್ತಾಗ್ತದೆ. ಆ ಅರಿವಿನ ಬೆಳಕಿಗೆ ಆತ್ಮಜ್ಯೋತಿ ಅಂತ ಹೇಳುದು. ಅದು ಬಹಿರ್ಜ್ಯೋತಿ, ಬಾಹ್ಯ ಪ್ರಪಂಚವನ್ನು ಬೆಳಗುವ ಜ್ಯೋತಿ. ಸೂರ್ಯನ ಬೆಳಕು, ಚಂದ್ರನ ಬೆಳಕು, ನಕ್ಷತ್ರದ ಬೆಳಕು, ಎಲೆಕ್ಟ್ರಿಸಿಟಿ ಬೆಳಕು, ಇವೆಲ್ಲ ಪ್ರಾಕೃತಿಕ ಬೆಳಕುಗಳು, ಫಿಸಿಕಲ್ ಲೈಟ್. ಈ ಎಲ್ಲ ಫಿಸಿಕಲ್ ಲೈಟ್ ಅನ್ನ ಬೆಳಗುವ ಬೆಳಕು ನಾನು, ಆತ್ಮಜ್ಯೋತಿಯು ನಾನು, ಅರಿವಿನ ಬೆಳಕು ನಾನು. ಈ ಎಲ್ಲ ಬೆಳಕುಗಳು ಬರ್ತಾವೆ ಹೋಗ್ತವೆ, ಆದ್ರೆ ಆತ್ಮಜ್ಯೋತಿ ಬರುವುದಿಲ್ಲ ಹೋಗುದಿಲ್ಲ, ಸದಾ ಕಾಲ ಬೆಳಗ್ತಾ ಇರ್ತದೆ. ಪ್ರಪಂಚದಲ್ಲಿರೋ ಅದನ್ನು ಸಾಕ್ಷಿ, ಸಾಕ್ಷಿಯ ಬೆಳಕು ಅಂತ ಹೇಳೋದು. ಪ್ರಪಂಚದಲ್ಲಿ ಹಲವಾರು ವಸ್ತುಗಳು ಕಾಣ್ತಾವೆ ನಮ್ಗೆ, ಅದು ಚಿದಾಭಾಸದಿಂದ ಕಾಣುವ ಬೆಳಕು. ನಿಜವಾದ ನಾನು ಯಾರು? ಸಾಕ್ಷಿಯ ಬೆಳಕು ನಾನು, ಅರಿವಿನ ಬೆಳಕು ನಾನು, ಅನ್ ಬಹಿರ್ಜ್ಯೋತಿ. ನಾವು ಕಣ್ಣು ಮುಚ್ಚಿದಾಗ ನಮ್ಮ ಮನಸ್ಸಿನಲ್ಲಿ ಆಲೋಚನೆ ಬರ್ತವೆ, ಆಲೋಚನೆ ಬರೋದು ಗೊತ್ತಾಗುತ್ತೆ. ಮನಸ್ಸಿನಲ್ಲಿ ನೆನಪುಗಳು ಬರ್ತವೆ. ಇದು ನಮ್ಮ ಅರಿವಿನ ಬೆಳಕಲ್ಲಿ ಗೊತ್ತಾಗ್ತದೆ. ಇದಕ್ಕೆ ಅಂತರ್ಜ್ಯೋತಿ ಅಂತ ಹೇಳೋದು. ಅಂದ್ರೆ ಒಳಗಿನ ಬೆಳಕು. ಆ ಒಳಗಿನ ಬೆಳಕಿನಲ್ಲಿ ಯೋಚನೆಗಳು ಬಂತು, ನೆನಪುಗಳು ಬಂತು ಗೊತ್ತಾಗ್ತದೆ. ಸ್ವಪ್ನ ಪ್ರಪಂಚದಲ್ಲಿ ಆ ಅರಿವಿನ ಬೆಳಕಿನಲ್ಲಿ ಸ್ವಪ್ನ ಪ್ರಪಂಚ ಕಾಣ್ತದೆ. ಅದಕ್ಕೆ ನಾನು ಅಂತರ್ಜ್ಯೋತಿ. ಗಾಢ ನಿದ್ದೆಯಲ್ಲಿ ಯಾವ ಪ್ರಪಂಚವೂ ಇಲ್ಲ.
ಪ್ರಪಂಚ ಇಲ್ಲ ಅಂತ ಯಾರು ಗೊತ್ತ ಯಾರಿಗೆ ಗೊತ್ತಾಗುತ್ತೆ? ಅದು ಪ್ರತ್ಯೇಕ ಜ್ಯೋತಿ. ನಿಜವಾಗ್ಲೂ ನೋಡಿದ್ರೆ ನಾನು ಪರಂಜ್ಯೋತಿ, ಪರಾತ್ಪರ, ಎಲ್ಲ ಜ್ಯೋತಿಗಳಿಗೆ ಬೆಳಕು ನಾನು, ಸ್ವಯಂ ಜ್ಯೋತಿ ನಾನು, ಆತ್ಮ ಜ್ಯೋತಿ ನಾನು, ಸದಾಕಾಲ ಬೆಳಗುತ್ತಿರುವ ಅರಿವಿನ ಬೆಳಕು ನಾನು. ಶಿವೋಹಂ ಶಿವೋಹಂ ಶಿವೋಹಂ. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಹರಿ ಓಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲರೂ ಮಾಡಿದ್ರಾ? ಯಾರಿಗ?